ಫ್ರೆಂಡ್ಸ್, ಇಲ್ಲೊಂದಿಷ್ಟು ಗಿರ್ ಹಸುಗಳು ಇದೆ.
ಹಾ, ಗಿರ್
ಅಣ್ಣವ್ರು ಗಿರ್ ಹಸುಗಳು ವ್ಯಾಪಾರ ಮಾಡ್ತಾರೆ. ಇಷ್ಟೆಲ್ಲ ಹಸುಗಳು ತಂದಿರ್ತಾರೆ. ಇಲ್ಲಿ ಚಡಚಣ ಜಾತ್ರೆಯಲ್ಲಿ ಬಂದಿದ್ದಾರೆ ಅಣ್ಣವರು. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಬಾಳು ಕೋಳಿ ರೀ.
ಬಾಲು ಕೋಳಿ.
ಹಾಂ ರೀ.
ಯಾವ್ರಣ್ಣ ನಿಮ್ದು?
ಹವಿನಾಡ್ ರೀ.
ಹಾವಿನಾಳು.
ಹಾಂ,
ಇಲ್ಲಿ ಚಡ್ಚನ್ನಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಮ ಹಾವಿನಾಳು?
ಇಲ್ಲಿ ಚರ್ಚೆಯಿಂದ 3 ಕಿಲೋಮೀಟರ್ ರೀ.
3 ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ, ಪ್ರತಿ ಜಾತಿ ಮಾಡ್ತೇವೆ.
ಅಂದ್ರೆ ನೀವು ಪ್ರತಿ ಜಾತ್ರೆಗೆ ಹೋಗ್ತಾ ಇರ್ತೀರಾ? ಓಕೆ, ಈಗ ಎಷ್ಟು ಈ ಜಾತ್ರೆಯಲ್ಲಿ, ಚಡಚಣ ಜಾತ್ರೆಯಲ್ಲಿ ಎಷ್ಟು ಹಸು ತಂದಿದ್ದೀರಾ?
ಇಲ್ಲಿ 10 ದಿವಸ ರೀ.
10 ಹಸು ತಂದಿದ್ದೀರಾ?
ಹಾಂ,
ಓಕೆ ಫ್ರೆಂಡ್ಸ್, 10 ಹಸುಗಳು ತಂದಿದ್ದಾರೆ. ಒಂದೊಂದಾಗಿ ತೋರಿಸ್ತೀನಿ ನಿಮ್ಗೆ. ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 60 ಹೇಳ್ತಾರೆ.
60,000.
60,000.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸುಲಿಂದ ರೀ.
ಎರಡನೇ ಸೂಲಿಂದ.
ಹಾಂ,
ಓಕೆ, ಎರಡನೇ ಸೂಲಿನ ಹಸು ಇದು. ಕರ ಹಾಕ್ಯದ ಗೊಬ್ಬದಣ್ಣ ಇದು?
ಇಲ್ಲ ಹಗ್ಗ ಐತ್ರಿ.
ಗೊಬ್ಬ ಐತೆ. ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಹಾಂ, ಇದು ಏನ ಒಂದು 8 10 15 10 15 ರೀ.
8-15 ದಿವಸ ಹೋಗುತ್ತೆ.
ಹಾಂ ರೀ.
ಅಣ್ಣ ಎಷ್ಟಾದ್ರೂ ಫೈನಲ್ ಬಿಡ್ತೀರಾ?
ಇದು ಫೈನಲ್ ಅದು 50 ಬಾರ ಬಿಡ್ತೇನೆ ರೀ.
50ರ ಮೇಲೆ.
ಹಾಂ, 56 ಬಿಡ್ತೇನೆ.
50 ಬಂದ್ರೆ ಬಿಡ್ತೀರಾ?
ಹಾಂ,
ಓಕೆ, 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ಏನಾಗ್ತಾರೆ ಕೇಳೋಣ.
ಇದು ಇದೆ ನೋಡಿ.
ಇದು ಕರ ಹಾಕ್ಯದ ಅಣ್ಣ?
ಹಾಂ, ಕರ ಹಾಕ್ಯದ್ರಿ.
ಎಷ್ಟ್ ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಇದು ನಿನ್ನೆ ಹಾಕ್ಯದ್ರಿ.
ನಿನ್ನೆ ಹಾಕೈತ್ರಿ. ಇಲ್ಲಿ ಜಾತ್ರೆಗೆ ಬಂದ್ ಹಾಕ್ಯದನ್ರಿ?
ಹಾಂ ಹಾಂ, ಜಾತಿ ಮುಂದೆ ಹಾಕ್ಯಾರ.
ಇದು ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು?
ಇದು ಎರಡು ಸುಲಿದೆ ರೀ.
ಎರಡನೇ ಸೂಲಿಂದ.
ಹಾಂ
ಓಕೆ, ಎಣಗರಣ ಊರ್ಗೆರಣ?
ಹಾಂ, ಹೆಣ್ಗರ ಐತ್ರಿ.
ಎಣಗರ ಐತೆ
ಹಾಂ, ಅದು ಸಮಾನ ರೀ ನೋಡ್ರಿ.
ನೋಡಿ. ಈ ತರ ಎಲ್ಲ ಹಾಲ್ಗಿಲ್ ಕುಡಿಸಿ ನೋಡಿ ಒಯ್ದೆ ನಿಮ್ಗೆಲ್ಲ ತೋರಿಸ್ತಾರ ಅವರು.
ಹಾಂ
ವಿವರಾಗಿ ಎಲ್ಲ ನಿಮ್ಗೆ ಇರೋದನ್ನೆಲ್ಲ ತೋರಿಸಿರ್ತಾರೆ.
ಹಾಂ
ನಿಮ್ಗೆ ಏನೋ ಒಂದ್ ವೇಳೆ ಗೊತ್ತಾಗ್ಲಿಲ್ಲ ಅಂದ್ರೆ ಮಾಹಿತಿ ಇರುವಂತ ರೈತರು ಕರ್ಕೊಂಡ್ ಬಂದು ಪರಿಶೀಲನೆ ಮಾಡಿ.
ಹಾಂ, ನಾವು ಅಗದಿ ಖಾತ್ರಿ ರೀ, ಐನಾದಾರ ರೀ.
ಹಾ, ಐನೂರದವ್ರು ಅಂತಾರೆ. ಪರಿಶೀಲನೆ ಮಾಡಿ ಹಸುಗಳನ್ನು ಒಯ್ಬೋದು. ಈ ಹಸು ಏನ್ ಹೇಳ್ತೀರ ವ್ಯಾಪಾರ?
ಹಾಂ, ಇದಕ್ಕೆ 60 ಹೇಳ್ತಾರೆ ರೀ.
60,000.
ಹಾಂ
ಇದು ಸೆಕೆಂಡ್ ಸೂಲ್ ಅಂತೀರಾ?
ಹಾಂ, ಸೆಕೆಂಡ್ ಸೋಲ್ ರೀ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಇದ್ರೆ 50 ಬಿಡುದ್ರಿ.
50 ಬಂದ್ರೆ ಬಿಡ್ತೀರಾ ಇದು ಕೂಡ.
ಹಾಂ,
ಓಕೆ ಫ್ರೆಂಡ್ಸ್, ಈ ಹಸು ಕೂಡ 50,000 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲಿ ಒಂದು ಗಿರ್ ಹಸು ಕರು ಇದೆ, ಏನ್ ಹೇಳ್ತಾರೆ ಕೇಳೋಣ ಇದು. ಅಣ್ಣ ಇದು ಎಷ್ಟು ವರ್ಷದ ಐತೆ ಅಣ್ಣ ಕರು?
ಇದು ಒಂದು ದೇವ್ರ ಐತ್ರಿ.
1.5 ವರ್ಷದ, 1.5 ವರ್ಷದ ಐತೆ.
ಹಾಂ, 1.5 ವರ್ಷ.
ಓಕೆ, ಏನ್ ಹೇಳ್ತಾನೆ ವ್ಯಾಪಾರ?
ಇದಕ್ಕೆ 30 ಹೇಳ್ತಾರೆ ರೀ.
30,000 ಹೇಳ್ತಾ ಇದೀರಾ. ಇದು ಗಿರಿನ ಅಥವಾ ಕ್ರಾಸ್ ಐತಾ?
ಹಾಂ, ಏನ ಗಿರ್ ಫುಲ್ ಗಿರ್.
ಗಿರ್, ಪ್ಯೂರ್ ಗಿರ್ ಅಂತೀರಾ?
ಹಾಂ, ಫುಲ್. ಹಾಂ, ಪ್ಯೂರ್ ಗಿರ್.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಇದು 18 ಬಂದು ಬಿಡುದ್ರಿ.
18,000 ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಕರು 18,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಇದು ತಾಯಿ ಮಗ ಅಡ್ಡೋ ರೀ. ಇದು ಕಟ್ಟೆ ಹೊಳಿ ಕಟ್ಟೈತ್ರಿ. ಇದು 4-5 ತಿಂಗಳು ರೀ.
ಹಾ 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 ಅಂದ್ರೆ ಇದ್ರದ್ದೇನ್ರಿ ಇದು ಕರು ಮೊದಲು?
ಹಾಂ, ಅದು ಕರು ಹತ್ರ ರೀ.
ಹಾ ಹಾ ಈಗ ಎಷ್ಟು ತಿಂಗಳದೈತ್ರಿ ಇದು ಕರು?
ಇದು ಕರು 8-9 ತಿಂಗಳು ರೀ.
8-9 ತಿಂಗಳು.
ಹಾಂ
ಈ ಕರು 8-9 ತಿಂಗಳದಾದ್ರೆ ಈಗ ಮತ್ತೆ ಕಟ್ಟಿದೇನ್ರಿ ಇದು?
ಹಾಂ. ಹಾಂ, ಕಟ್ಟೈತಿ ಮತ್ತೆ ರೀ.
ಇದು ಎಷ್ಟನೇ ಸೂಲಿಂದ್ರಿ ಕಟ್ಟಿರೋದು?
ಇದು ಹಳ್ಳಿ ಎಣ್ಣೆ ಸಿಲಿಂದ್ರಿ.
ಎರಡನೇ ಸೂಲಿಂದು.
ಹಾಂ.
ಅಂದ್ರೆ ಅದು ಫಸ್ಟ್ನೇ ಸೂಲಿಂದ ಕರೋದು.
ಹಾಂ ರೀ.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಏನೋ ಒಂದು ಏನೋ 3 4 6 7 ಹೋದ್ರಿ. ಈ 3 ತಿಂಗಳು ಕಟ್ಟಿರೋದು.
ಹಾಂ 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 ಇನ್ನೊಂದು 6-7 ತಿಂಗಳು ಹೋಗುತ್ತೆ.
6 7.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಜೋಡಿ 25 ಹೇಳ್ತಾರೆ.
ಅದು ಕರು ಸೇರಿ 25,000.
ಹಾಂ, ಕರ್ಸಿ.
ಎಷ್ಟಾದ್ರೂ ಬಿಡ್ತೀರಣ್ಣ?
ಅದು 24 3 ಬಂದ್ಬಿಡುದು.
24 23 ಬಂದ್ರೆ ಬಿಡ್ತೀರಾ?
ಹಾಂ.
ಓಕೆ, 24ರಿಂದ 23, 23 24 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಹಸು ಏನ್ ಹೇಳ್ತಾರಣ್ಣ?
ಈ ಹೆಸರು ಅದಕ್ಕೆ 60 ಹೇಳ್ತಾರೆ ಇದಕ್ಕೆ.
60.
ಹಾಂ ರೀ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಹೆಸರು ರೀ, ಎಲ್ಲ ಆರು ನೋಡ್ರಿ.
ಏನ್ ಗರ್ವಣ್ಣ, ಹೆಣ್ಗರ ಊರಿಗರಣ್ಣ?
ಇದು ಹೊರಿಗಾಲ ನೋಡಿ ಬರ್ರಿ.
ಓಕೆ, ಎಷ್ಟು ದಿವಸ ಆಯ್ತಣ್ಣ ಅದು ಕರಾಕಿ?
ಕರಾಕಿ 8 ದಿನ ಆಯ್ತು ರೀ.
2 ದಿವಸ ಆಯ್ತಂತೀರಾ?
ಹಾಂ ರೀ.
ಇದು ಸೆಕೆಂಡ್ನೇ ಸೂಲಣ್ಣ.
ಹಾಂ, ಸೆಕೆಂಡ್ ಸರ್.
ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ 67 ರೀ, 50 ಬಂದು ಬಿಡುದ್ರಿ.
67, 50 ಬಂದ್ರೆ ಬಿಡ್ತೀರಾ?
50 ಬಂದು ಬಿಡುದ್ರಿ. ಹಾಂ ರೀ.
ಓಕೆ ಫ್ರೆಂಡ್ಸ್, 50,000 ಆದ್ರೆ ಈ ಹಸು ಫೈನಲ್ ಆಗಿ ಬಿಡ್ತಾರಂತೆ. ನೋಡಿ, ಜೊತೆಯಲ್ಲಿ ಕರು ಕೂಡ ಇದೆ. 2 ದಿವಸ ಆಯ್ತಂತೆ ಕರು ಹಾಕಿ.
ಈ ಸಮಯ ನೋಡ್ರಿ.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಹಸುಗಳಿದೆ. ಏನ್ ಹೇಳ್ತಾರೆ ಕೇಳೋಣ ಕಾಕೋರ. ಈ ಹಸು ಏನ್ ಹೇಳ್ತಾರಣ್ಣ?
ಇದಕ್ಕೆ 77 ರೀ, ಇದಕ್ಕೆ 55 ಬಂದು ಬಿಡುದ್ರಿ.
77.
ಹಾಂ, 55 ಬಿಡುದ್ರಿ.
ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸೀರೆ ಹೊಟ್ಟಿ ಬಿಡ್ರಿ.
ಮೂರನೇ ಸೂಲಿಂದ. ಇದು ಮತ್ತೆ ಗೊಬ್ಬ ಅಣ್ಣ?
ಹಾಂ, ಕಬ್ಬ.
ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 10 12 ಹೋದ್ರಿ.
10-8 ದಿವಸ ಹೋಗುತ್ತೆ ಅಣ್ಣ.
ಹಾಂ.
ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಾ?
ಫೈನಲ್ ಅಲ್ರಿ, 55 ಬಿಡುದ್ರಿ.
55ರ ತನಕ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಮೂರನೇ ಸೂಲಣ್ಣ?
ಹಾಂ, ಮೂರನೇ ಸಲ.
ಮೂರನೇ ಸೂಲು. ಓಕೆ, ಇದಣ್ಣ ಕರ ಹಾಕ್ಯದಣ್ಣ?
ಹಾಂ, ಇದು ಕರ ನಿನ್ನೆ ಐತ್ರಿ.
ನಿನ್ನೆ ಇದೈತೆ.
ಹಾಂ.
ಓಕೆ, ಇದು ಊರಿಗರಣ ಎಣಗರಣ?
ಇದು ಹೆಣ್ಗರ ಹೊರಿಕರ ಅದ್ರಿ.
ಊರಿಗರಣ, ಊರಿಗರಂತೆ.
ಹಾಂ.
ಇದು ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದ?
ಇದು ರೀ, ಇದು ಏಳು ಸಿಲಿಂದ್ರಿ.
ಎರಡನೇ ಸೂಲಿಂದ.
ಹಾಂ.
ಇದು ಹಾಲು ಎಷ್ಟು ಇರ್ಬೋದಣ್ಣ?
ಹಾಲು ಇದಕ್ಕೆ 4 3 ರೀ.
4-3.
ಹಾಂ.
ಓಕೆ, 4-3 ಅಂತಾರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು. ಏನ್ ಹೇಳ್ತಾರ ವ್ಯಾಪಾರ?
ವ್ಯಾಪಾರದಕ್ಕೆ 50 ಹೇಳಿದ್ರಿ, 40 ಬಂದು ಕುಡಿದ್ರಿ.
ಹೇಳ್ತೀರಾ? 40 ಬಂದ್ರೆ ಬಿಡ್ತೀರಾ?
ಹಾಂ, 40. ಹಾಂ, ಬಿಡ್ರಿ. ಹಾಂ ರೀ.
ಓಕೆ, 50,000 ಹೇಳ್ತಾರೆ, 40 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ,
ಈ ಹಸು ಏನ್ ಹೇಳ್ತಾರಣ್ಣ?
50 ಹೇಳ್ತೀರಿ.
50,000.
ಹಾಂ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ರೀ ಹೊಟ್ಟಿ ಬಿಡಿ.
ಮೂರನೇದು. ಈಗ ಒಟ್ಟಿಗೂಡಿ ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಹಾಂ. ಏನೇ ರೀ.
ಇದದ ಕರ ಹಾಕೈತ್ರಿ?
ಹಾಂ, ಹಾಂ, ಕರ ಆಗೈತೆ.
ಓಕೆ,
ಸಮಾಧಾನ.
ಫ್ರೆಂಡ್ಸ್, ಇದು ಕರ ಹಾಕಿದೆ ಅಂತೆ. ಈ ಕರ ಹಾಕಿದ್ರೆ ಎರಡನೇ ಸೂಲ ಅಣ್ಣ?
ಹಾಂ ರೀ.
ಓಕೆ, ಕರು ಅದೇನಾ?
ಹಾಂ, ಕರೋದು.
ಫ್ರೆಂಡ್ಸ್, ಇಲ್ಲಿ ಕರು ಇದೆ ಇದ್ರದ್ದು. ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ 50 ಹೇಳಿರಿ.
50. ಎಷ್ಟು ಬಂದ್ರೆ ಬಿಡ್ತೀರ ಫೈನಲ್?
40 ಬಂದು ಬಿಡ್ತಾರೆ.
40,000 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಹಸು 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ. ಕಾಕೋರು ಗಿರ್ ಹಸುಗಳು ವ್ಯಾಪಾರ ಮಾಡ್ತಾರೆ. ಕಾಕ, ನಿಮ್ಮ ಹೆಸರು?
ನಮ್ಮ ಹೆಸರು ಬಾಳು ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಕಾಕ.
ಈ ನಂಬರ್ ಹೇಳೋದು 88.
ಕಾಕ, ನಂಬರ್ ಹೇಳ್ರಿ.
91 08
91 08
910 ಹೊಡ್ರಿ, 9108165729.